ಅತ್ತಿ, ಭಾವ, ಚಾ ತಗೋರಿ. ರೀ, ಚಾ ತಗೋರಿ. ಅಲ್ಲ ಹುಡುಗಿ, ಚಳಿ ಇತ್ತು, ಇಷ್ಟಲ್ಲಿ ಯಾಕೆ ಎದ್ದೇಳಕ್ ಹೋಗಿದ್ದಿ? ಮನ್ಯಾಗ ನೋಡಿದ್ರೆಲ್ಲ ದನದ ಹಾಕ್ಯಾಗ ಸಗಣಿ ಹೊಡೆದಿ, ಅಂಗಳಗಸ ಹೊಡೆದಿ, ರಂಗೋಲಿ ಹಾಕಿ, ಮನ್ಯಾಗೆಲ್ಲ ನೆಲ ಒರೆಸಿ, ಜಾಕ ಮಾಡಿ, ಪೂಜೆ ಮಾಡಿಯವ, ಮತ್ತೆ ಚಾನು ಮಾಡ್ಕೊಂಬಂದಿ. ಅಲ್ಲ ತಂಗಿ, ಇನ್ನೂ ಹೊಸ್ತಾಗಿ ಬಂದಿ, ರೂಢ ಇರಂಗಿಲ್ಲ. ಯಾಕೆ ಇಷ್ಟು ಮಾಡಿ? ನಾ ಮಾಡ್ತೀನಿ ಬಿಡು. ಗಂಡ ಐತಿ, ಚಂದಾಗಿರು, ಹೋಗ್ರಿ. ರೀ, ಚಾ ತಗೋರಿ. ಇರ್ಲಿ ಬಿಡ್ರಿ ಅತ್ತಿಯರ. ಅಲ್ಲ, ವಯಸ್ಸಾದ ನಿಮಗೆ ಹಚ್ಚಿ ನಾನು ಕುಂದ್ರದು ಅದು ಹೆಂಗೆ ಬೇಷ್ ಅನ್ಸುತ್ತೆ? ನಾ ಮಾಡ್ತೀನಿ ನಾಳ್ರಿ, ನೀವೇನು ಚಿಂತೆ ಮಾಡ್ಬಿಡಿ. ಅಡಿಗೆ ಏನು ಮಾಡ್ಬೇಕು ಹೇಳ್ರಿ. ಈಗ ಫಸ್ಟ್ ನಾಷ್ಟಕ್ಕೆ ಏನು ಮಾಡಿ ಹೇಳ್ರಿ, ಮಾಡ್ತೀನಿ. ಅಯ್ಯ ಅಲ್ಲ, ಈ ಸುಮ್ಮನೆ ನೀನು ಯಾಕೆ ಇದು ಮಾಡ್ತೀವ? ಒಂದು ಆಳು ಇಟ್ಕೊಂಡು ಹಾಕ್ಬಿಡು. ನೀನು ರಾಣಿಗೆ ತಿರ್ಬೇಕು. ಅದೇನೋ ಓದ್ತೀನಿ ಅಂದಲ್ವ, ಮತ್ತೆ ಓದಕ್ಕೆ ನಿನಗೆ ಡಿಸ್ಟರ್ಬ್ ಆಗುತ್ತೆ, ಓದ್ಬೇಕಿಲ್ಲ ಮತ್ತೆ. <laughs> ಅತ್ತಿಯರ, ಓದ್ತೀನಿ ರೀ, ಓದ್ಕೊಂತನ ಕೈಲಾದಷ್ಟು ಮಾಡ್ತೀನಿ. ಈಗ ಒಂದು ವಾರ ಮದುವೆ ಸಲಗ ಅಂತಂದು ರಜೆ ಹಾಕಿ ಬಂದಿದ್ನಲ್ಲ, ಹಾಗಾಗಿ ಈಗೇನು ನನಗೆ ಇಲ್ಲ. ಒಂದು ವಾರ ಆದ್ಮೇಲೆ ಮತ್ತೆ ರೆಗ್ಯುಲರಾಗಿ ಹೋಗ್ತೀನಲ್ಲ, ಅವಾಗ ಬೆಳಗ್ಗೆ ಎಲ್ಲ ಜಲ್ದಿ ಎದ್ದು ಮಾಡಿಟ್ಟು ಹೋಗ್ತೀನಿ. ಮಧ್ಯಾಹ್ನದ ಮಾಡ್ತೀನಿ, ಮತ್ತೆ ವಾಪಸ್ ಕಾಲೇಜ್ ಅಂತ ಬಂದ್ಮೇಲೆ ರಾತ್ರಿ ಮಾಡ್ತೀನಿ. ನೀವೇನು ಚಿಂತೆ ಮಾಡಬೇಡ್ರಿ, ಮನೆ ಕೆಲಸ ಏನು ಮಾಡಬೇಡ್ರಿ, ನಾ ಹೆಂಗೋ ಒಂದು ಮಾಡ್ಕೊತೀನಿ.
ಅಯ್ಯೋ ದೇವ್ರಿ, ಅಲ್ವಾ ನೀ ಹಿಂಗಂದ್ರ ನಿಮ್ಮ ಅತ್ತಿಗೆ ನಾ ಕೊಂಬ್ ಮುಡ್ತೋದಲ್ ತುಂಬಾ ನೋಡು. ಮತ್ತ ಈಗ ಏನಿಲ್ಲ, ಮೈ ಬಗ್ವಲ್ತು. ಇನ್ನ ಬರ್ಬರ್ತ ಇನ್ನ ಹಂಗ ಕುಂತ್ಲಂದ್ರ ಇನ್ನ ಆನಿಗೆ ಕಳ್ಕಳ, ಮೈ ಬಗ್ಲಾರ್ದಂಗ ಕಳ. ಮಾಡ್ಲಿ ಬಿಡು ನಿಮ್ಮ ಅತ್ತಿನೂ ಒಟ್ಟು ಕೆಲ್ಸನ. ನೀನೇನ ಓದ್ತೀನಿ ಅಂತಿದಿ, ಓದು ಅಲ್ವಾ. ನನಗ ಮಗ ಸೊಸಿ ಚಂದಾಗಿರೋದ್ ಮುಖ್ಯ ನಮ್ಗ. ನೀನು ಹಿಂಗೆಲ್ಲ ಕೆಲಸ ಮಾಡಿ ಆಳಂತ ಕರ್ಕೊಂಬಂದಿಲ್ಲವ, ಮನಿ ಸೊಸಿ ಅಂತ ಇರ್ಲಿ ಅಂತ. ಒಂದ್ ಚಲೋ ಒಂದ್ ಜಲ್ದಿ ಒಂದು ಗಂಡ ಹೆಣ್ಣು ಒಂದ್ ಮೊಮ್ಮಗನ್ನ ಹಡ್ದು ಕೊಡು. ನಮ್ ಒಟ್ಟು ಚಂದ ನೋಡ್ಕೊಂಬಿಡು ಸಾಕು. ಈ ನೀ ಕೆಲ್ಸದ ಚಿಂತೆ ಮಾಡ್ಬೇಡ. ಒಂದಲ್ಲ ಅಂತ ಎರಡು ಆಳಿಟ್ರ ಆತ.
ಇರ್ಲಿ ಬಿಡ್ರಿ ಮಾವಾರ, ಅದೇನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲ, ನಾನೇನು ಹೊರನೇ ಕೆಲ್ಲಲ್ಲ, ಮತ್ತೆ ಇನ್ನು ಮುಂದೆ ಮಾಡ್ಕೊಂಡು ಹೋಗ್ಬೇಕಲ್ಲ, ಎಲ್ಲಾನು ಕಲ್ಕೋತೀನಿ. ಯಾವಾಗ ಯಾವಾಗ ಏನು ಹೆಂಗೆ ಮಾಡ್ಬೇಕಂತಂದ್ರೆ ಅತ್ತಿಯರಿಗೆ ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಇಬ್ರು ನೀವು ಆರಾಮಿರಿ, ನಾ ಎಲ್ಲ ನೋಡ್ಕೋತೀನಿ.
ಇವ ನೀ ಹಿಂಗ ಸೊಸಿನ ತಲೆ ಮೇಲೆ ಕುಂದ್ರಿಸ್ಕೊಂಡ್ರೆ ನಾಳೆ ನನಗೂ ಬಗ್ಗಂಗಿಲ್ ಬೇ. ಒಟ್ಟು ಮಾಡ್ಲಿ ಬಿಡು.
ಅತ್ತಿಯರ, ನಾಷ್ಟ ಏನು ಮಾಡ್ರಿ? ಉಪ್ಪಿಟ್ಟು ಮಾಡ್ಬಿಡವ ನಾಷ್ಟನ.
ಅಯ್ಯವ್ವ ಬೇಡವಾ. ಅವನವನ ಉಪ್ಪಿಟ್ಟ ಮಾಡ್ತಿದ್ಲ ಯವ್ವ ನಿಮ್ಮ ಅತ್ತಿ. ಬರೇ ಸುಡುಗಾಡ ಮುಂಜಾನೆ ತಿರುವಿ ಇಟ್ಬಿಡ್ತಾವ ನಮ್ನಿ. ಸಿಮೆಂಟ್ ಸಿಮೆಂಟ್ ಕಾಂಕ್ರೀಟ್ ಉಸುಗು ಅದ್ನ ಹಾಕಿರ್ತಲ್ಲ, ಹಂಗಾಗ್ಬಿಡ್ತೈತಿ. ತಿಂದ್ರೆ ಕಲ್ಲು ಕಲ್ಲು ಹೊಟ್ಟೆಗ ಕರಗದೇ ಇಲ್ಲ ಅವನವನ. ಏನಾರ ನಿನ್ ಕೈಲಿ ರುಚಿ ರುಚಿ ಮಾಡುವ. ನಿಂಗೇನ್ ಬರುತ್ತೆ ನೋಡ, ನಾಷ್ಟ ಮಾಡು.
ಹ್ಞೂ ರೀ ಮಾವಾರ. ಅತ್ತಿರ, ಇದು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡ್ರಿ? ರೊಟ್ಟಿ ಮಾಡ್ಲಾ, ಏನು ಮಾಡಲಿ? ಇವಾಗ ನಾಷ್ಟ ಏನಾರು ಮಾಡ್ಬಿಡು, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡುವ. ರೊಟ್ಟಿ ಪಲ್ಯ ಎಷ್ಟು ಸಿಗತ್ತೆ ತಿಂದು ನನ್ನ ಕೈಲೇನು ಹಾಕಿದ್ದಿಲ್ಲ. ಚಂದಾಗಿ ರೊಟ್ಟಿ ಪಲ್ಯ ಮಾಡ್ಬಿಡು. ಆತ್ರಿ ಅತ್ತಿರಿ. ಕಟ್ಟಿಗೆದವು, ಒಲೆ ಹಚ್ಚಿ ರೊಟ್ಟಿ ಒಲೆ ಮೇಲೆ ಮಾಡ್ತೀನಿ. ಗ್ಯಾಸ್ ಮೇಲೆ ಪಲ್ಯಗೆಲ್ಲ ಒಗ್ಗರಣೆ ಕೊಡ್ತೀನಿ, ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಒಲೆ ಹಚ್ಚಿದೆ. ಒಲೆ ಹತ್ತು ಒಲೆ ಅಷ್ಟೊತ್ತಿಗೆ ಕಾಯಿಪಲ್ಯ ಏನೈತಿ, ಗ್ಯಾಸ್ ಮೇಲೆ ಒಗ್ಗರಣೆ ಹಾಕ್ಬಿಡ್ತೀನಿ ತಡಿ. ಕಾಯಿಪಲ್ಯ ಏನದವು? ಬದ್ನಿಕಾಯಿ ಅದಾವು, ಸೌತೆಕಾಯಿ, ಹಿರಿಕಾಯಿ ಅದಾವು. ಹಿರಿಕಾಯಿ ಪಲ್ಯ ಮಾಡ್ಬಿಟ್ರೆ. ಏನು ಮಾಡಕತ್ತೀವ? ಅದು ಅತ್ತಿಯರ, ಕಾಯಿಪಲ್ಯ ಏನು ಮಾಡೋಣ ಅಂತ ನೋಡಾತಿದ್ರಿ. ಹಿರಿಕಾಯಿ ಅದಾವು, ಬದ್ನಿಕಾಯಿ ಅದಾವು, ಸೌತೆಕಾಯಿ ಅದಾವು. ಸೌತೆಕಾಯಿ ಬೇಕಿದ್ರೆ ಸಣ್ಣಗೆ ಹೆಚ್ಚಿ ಪಲ್ಯ ಮಾಡ್ತೀನಿ. ಹಿರಿಕಾಯಿ ಪಲ್ಯ ಮಾಡ್ಬಿಡ್ತೀನಿ ತಗೋರಿ, ರೊಟ್ಟಿ ಹಿರಿಕಾಯಿ ಪಲ್ಯ. ಮಾಡಿ ಅಂತ ಅಲ್ವಾ? ನೀನು ಹಳ್ಳ್ಯಾಗಿದ್ದಕ್ಕೆ ನಿನಗೆ ಒಲಿ ಮ್ಯಾಗ ಬಿಟ್ರೆ ಗ್ಯಾಸ್ ಪಾಸ್ ಗೊತ್ತಿಲ್ಲ. ತಡಿ, ಒಟ್ಟು ಗ್ಯಾಸ್ ಹಚ್ಚೋದು ಹೆಂಗೆ, ಗ್ಯಾಸ್ ಮ್ಯಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅಲ್ಲ ಪಾಪ, ನೀವು ಅದ್ರಾಗೆಲ್ಲ ಮಾಡಿ ರೂಢ ಇರೋದಲ್ಲ, ಹಳ್ಳಿಯರಲ್ಲ. ಒಲಿ ಮ್ಯಾಗ ಇದು ನಿಮಗೆಲ್ಲ ನಮ್ಮ ಮನೆ ವಾತಾವರಣ ಅದೆಲ್ಲ ನಿಮ್ಗೆ ಇನ್ನೂ ಅರ್ಥ ಆಗಲ್ಲ, ಅದಕ್ಕೆ ಹೇಳ್ತೀನಿ ತಡಿ. ಅಯ್ಯೋ ಅತ್ತೀರ, ಗ್ಯಾಸ್ ಹಚ್ಚೋದು ಅದೇನು ದೊಡ್ಡ ಬ್ರಹ್ಮವಿದ್ಯೆ ಏನ್ರಿ? ನನಗೆ ಬರತ್ರಿಪ್ಪ, ನನಗೆ ಗ್ಯಾಸ್ ಹಚ್ಚಕ್ ಬರುತ್ತಾ, ಎಲ್ಲ ಬರುತ್ತಾ, ಕುಕ್ಕರ್ ಇಡಕ್ಕೆ ಬರುತ್ತಾ, ಎಲ್ಲ ಗೊತ್ತ್ರಿ. ಅಲ್ಲ, ಓದ್ಲಿಲ್ಲ ಅಂತಂದ್ರೆ ಅಷ್ಟೇ ಅದು ಅರ್ಥ ಆಗಲ್ರಿ. ಹಳೆಗಿದ್ ಮಾತ್ರಕ್ಕೆ ಏನೂ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ರಿ? ನಾನು ಸಿಟಿಯಾಗೆಲ್ಲ ಕಾಲೇಜ್ ಗಿಲೇಜ್ ಎಲ್ಲ ಹೋಗಿ ಓದ್ತೀನಿ ರೀ, ಎಲ್ಲದ್ರ ಬಗ್ಗೆ ನಾಲೆಜ್ ಐತ್ರಿ. ಇದೇನ್ರಿ ಇದಕ್ಕಿಂತ ಎಲ್ಲರ ಕಡೆ ನಂಗೆ ಎಲ್ಲ ತಿಳ್ಕೊಂಡೇನ್ರಿ. ನಾ ಮಾಡ್ತೀನಿ ತಗೋರಿ, ನೀವು ಏನೂ ಚಿಂತೆ ಮಾಡ್ಬೇಡ್ರಿ. ಅಯ್ಯೋ ದೇವ್ರಿ, ಈಕೆ ಓದ್ಯಾಳ ಅಂತಂದು ಅಷ್ಟ ಅನ್ಕೊಂಡ್ರು ಎಲ್ಲ ತಿಳ್ಕೊಂಡಾಳ. ಈಕೆ ಕೂಟ ವ್ಯವಹಾರ ಮಾಡೋದು ಭಾರಿ ಕಷ್ಟ, ಹುಷಾರಾಗಿರ್ಬೇಕು. ಹೌದಾ? ಹೌದವಾ? ಇಲ್ಲ, ನನಗೆ ಗೊತ್ತಿರಲಿಲ್ಲ, ಏನನ್ನ ಮತ್ತೆ ಗೊತ್ತೈತೆ ಇಲ್ಲ ಅಂತಂದು. ಮೊದಲೇ ಇಬ್ಬರು ಅದು ಮೂರು ಮಂದಿಗೂ ಗೊತ್ತಿದ್ದಿಲ್ಲ, ನಾನೇ ಹೇಳಿ ಕಲಿಸ್ತಿದ್ದೆ ಅಂತ ನೀನು ಹಂಗೆ ಅನ್ಕೊಂಡಿದ್ದೆ. ಇರ್ಲಿ ಬಿಡು, ಗೊತ್ತೈತಲ್ಲ, ಮಾಡು.
ಅಲ್ಲೆಲ್ಲ ಏನ ಅತ್ತಿ ಸೊಸಿ ಇಬ್ಬರದು ಏನ ಜೋರ್ ಮಾತಾಡತೈತಿ?
ಅದೇ ರೀ, ಗ್ಯಾಸ್ ಪಾಸು ಹಚ್ಚಕ್ ಬರುತ್ತಾ ಇಲ್ಲ ಅಂತಂದು ಹೇಳ್ಕೊಡೋಣ ಅಂತ ಬರಾಕತ್ತಿದ್ರೆ ನನಗೆ ಲಕ್ಷ್ಯ ಇಲ್ರಿ, ಈಗ ಓದ್ತಾಳ ಎಲ್ಲ ತಿಳ್ಕೊಂಡಿರ್ತಾ ಅಂತೇಳಿ. ಎಲ್ಲ ಗೊತ್ತಿತ್ತಂತ್ರಿ, ಗ್ಯಾಸ್ ಹಚ್ತಾಳಂತ ಎಲ್ಲ ಮಾಡ್ತಾಂತೆ. ಓದಾಳಲ್ಲ, ಶಾಣದೈತಿ ಹುಡುಗಿ.
ಹೌದನ? ಅಯ್ಯ, ಚಲೋ ಆತ್ಬಿಡು, ಶಾಣೆ ಸಿಕ್ಲಲ್ಲ ನಂಗೆ ಸೊಸಿ. ನೋಡು, ನಿನ್ನಂತ ಅಮಾಬುಷಿನಿ ಕಟ್ಕೊಂಡು ನಾನಂತೂ ಜೀವನ ಪರ್ಯಂತರ ನಿನ್ನ ಕಲ್ಸೋರಾಗ ಆತ ನೋಡು. ಈಗ ನನ್ನ ಸೊಸಿ ನಿನ್ನ ಕಳಿಸ್ತಾಳೆ ಇನ್ಮೇಲೆ. ಇವ ಸೊಸಿ ಚಲೋ ಆತ್ ಬಿಡವ, ಎಲ್ಲ ತಿಳ್ಕೊಂಡಿಯಲ್ಲ.
ಆತ, ನಿಮ್ಮ ಬಾವಾಗ ಇಷ್ಟು ಸಿಕ್ಕರೆ ಸಾಕು, ಇನ್ನು ನಂಗೆ ದಿನ ಪರ್ಯಂತ ನನಗೆ ಬರೀ ಕಾಡ್ಸೋರಾಗ ಇರ್ತಾ ನೋಡು.
ಹೋಲ್ ಬಿಡವ. ಇದು ಅಂದಂಗ ಸೊಸಿ, ನಿನ್ನ ಹೆಸರ್ಲೆ ಒಟ್ಟು ರೊಕ್ಕ ಪಕ್ಕ ಇಡ್ಬೇಕಂತ ಮಾಡಿನವ. ಮತ್ತೆ ಓದಕ್ಕ ಮುಂದೆ ಎದಕ್ಕರ ಅನ್ನುವ ಆಪತ್ತಿಗೆ ಆಸರ ಆಗುತ್ತೆ. ಇಲ್ಲಿಂದ ಒಟ್ಟು ತಿಂಗಳ ತಿಂಗಳ ರೊಕ್ಕ ತುಂಬಕತ್ರ ಒಟ್ಟು ಕಾಗದ ಪತ್ರಕ್ಕ ಅವಕ್ಕೆ ಸಹಿ ಮಾಡ್ಬಿಡು. ತುಂಬ ರೊಕ್ಕನ ಅದೇನು ದೊಡ್ಡಗದಲ್ಲ, ನಿನಕ್ಕಿಂತ ಹೆಚ್ಚಿನೇನಲ್ಲ. ನಿನಗ ನಾಳೆ ಹೆಲ್ಪ್ ಆಗುತ್ತಲ್ಲ ಅದಕ್ಕೆ.
ಹೌದ್ರಿ ಮಾವರ, ಯಾಕೆ ಬಿಡ್ರಿ, ಇರಲಿ, ನಾನೇನೀಗ ರೊಕ್ಕದ ಅಲ್ಲ, ಬ್ಯಾಡ ಬಿಡ್ರಿ.
ಹಂಗಂದ್ರೆ ಹೆಂಗವ? ನಾವು ಇವತ್ತಿದ್ದೆವು, ನಾಳೆ ಹೋದೆವು. ನಾವೇನು ಮಗ ದುಡಿಮೆ ಅದಿದಂತ ಕೈಯಾಗ ಖರ್ಚಾದ್ರ ನಿನಗೆ ಓದಕ್ಕ ಅನನುಕೂಲ ಆಗ್ಬಾರ್ದು ನೋಡು. ಇದ್ರ ನಿನ್ನಂತೆಲ್ಲ ಒಟ್ಟು ಇರ್ತಾವು ಅಂತ ನಿನ್ನ ಹೆಸ್ರಲ್ಲೇ ಒಂಚೂರು ರೊಕ್ಕ ತುಂಬ ಮಾಡ್ತೀನಿ ತಿಂಗಳ ತಿಂಗಳ.
ಹೌದ್ರಿ ಮಾವರ, ಆಯ್ತು ತಗೋರಿ. ಯಾವುದು ಇದು ತುಂಬ್ತೀರಿ?
ಅದು
ಇದೇನಪ್ಪ ಈಕಿ ಯಾವ್ದಂತ ಕೇಳ್ತಾಳ? ಉಳ್ಕೋದು ಮೂರು ಸಹಸ್ರ ಯಾವುದು ಏನಂತನೂ ಕೇಳಿಲ್ಲ. ಹ್ಞೂ ಅಂತಂದು ಸುಮ್ಮನೆ ಅದು ನಾ ತುಂಬಿದ್ದ ಬಂತು ಎಲ್ಲ ನಂದ ಕೈವಾಡ. ಈಕಿ ನೋಡಿದ್ರೆ ಎಲ್ಲ ಯಾಕೆ ಏನು ಅಂತೆಲ್ಲ ಕೇಳ್ತಾಳೆ, ಯಾವ್ದಂತ ಕೇಳ್ತಾಳೆ. ಯಾವ್ದಂತ ಹೇಳಿ ನಾನು ಈಗ ನಾನು ತಡಿ.
ಅದು ಅದು ಯಾವ್ದ ಅನ್ನವ, ಅದು ಬರ್ತಾನೆ ತುಂಬಿಸ್ಕೊಳಕ. ಅದು ಹೇಳಿ ತುಂಬ್ತೀನಿ, ನೀ ಏನ್ ಚಿಂತೆ ಮಾಡ್ಬೇಡ.
ಅಯ್ಯೋ ಮಾವರ, ಹಂಗೆ ಯಾನ್ ಬೇಕಾದ ಸಿಕ್ಕದು ತುಂಬಾಡ್ದ್ರಿ. ಅದಕ್ಕೆ ಅಂತಂದು ಗೌರ್ಮೆಂಟ್ ನಿಂತ ಇದು ಮಾಡ್ತಾರೆ. ಈಗ ಮೋಸ ಮಾಡೋರು ಜಿಗ್ ಮಂದಿ ಅದಾರಿ, ಸುಮ್ ಸುಮ್ ಕೈಯಾಡ್ ತುಂಬಿಸ್ಕೊಂತಾರ್ರಿ. ಆಮೇಲೆ ಅದರಿಂದ ನಮಗೇನು ಒಂದು ನಯಾ ಪೈಸಾ ಬರಂಗಿಲ್ಲ ರೀ. ನಾನು ಹೇಳೋದಾದ್ರೆ ಎಲ್ಲ ಡಾಕ್ಯುಮೆಂಟ್ಸು ಅವೆಲ್ಲ ಏನಾದ್ರು ಕರೆಕ್ಟಾಗಿ ನಾನು ಕೊಡ್ರಿ, ನಾವು ಓದಿ ನೋಡ್ತೀನಿ ಯಾವ್ದು ನಿಮ್ಗೆ ಸರಿ ಐತೆ ಇಲ್ಲ ಅಂತ ನನ್ಗೆ ಗೊತ್ತಾಗತ್ತೆ. ಅವ್ರು ಕರೆ ಕೊಟ್ಟಾರೋ ಸುಳ್ಳು ಕೊಟ್ಟಾರೋ ಆಮೇಲೆ ಯಾವ್ದಂತ ನಿಮ್ಗೆ ಗೊತ್ತಿಲ್ಲ ಅಂತೀರಿ. ಮತ್ತೆ ಹಿಂಗಾದ್ರೆ ಹೆಂಗ್ರಿ ಮಾವರ?
ಅದು
ಹೇಳೇ ಬಿಡ್ತೀನಿ ತಡಿ. ಏನಾಯ್ತು ಹೇಳಿದ್ರು?
ಅದು ಅದೇನೋ LIC ಪಾಲಿಸಿ ಅಂತ ಅಂತಿದ್ ನೋಡುವ.
ಓ ಅದಾ ಮಾವರ, LIC policy ಏನ್ರಿ? LIC policy ಆದ್ರೆ ಅದು ನನ್ನ ಹೆಸರಲ್ಲೇ ಮಾಡಿದ್ರೆ ಅದು ಉಪಯೋಗ ಇಲ್ರಿ ಮಾವರ. ಯಾಕಂದ್ರೆ ಈಗ ನನ್ನ ಹೆಸರು ಮಾಡಿದ್ರೆ ನಾನು ಬದುಕಿರೋವರೆಗೂ ನನ್ನ ಕೈ ರೊಕ್ಕ ಬರಲ್ಲ ಅದು. ನಾ ಸತ್ಮ್ಯಾಗ ನನ್ನ ಇಲ್ದವ್ರಿಗೆ ಯಾರು ನಾಮಿನಿ ಆಗಿರ್ತಾರಲ್ಲ ಅವ್ರಿಗೆ ಬರತ್ರಿ ಅದು. ಈಗ ನೀವು ನೋಡಿದ್ರೆ ನನಗೆ ಓದಕ್ಕೆ ಅನುಕೂಲ ಆಗಲಿ ಹಂಗೆ ಹಿಂಗೆ ಅಂತೀರಿ, ಆದ್ರೆ ಅದು ನನಗೆ ಅನುಕೂಲ ಆಗಂಗಿಲ್ರಿ ಮಾವರ. ಇನ್ನೂ ಬೇಕಿದ್ರೆ ಈ ಇದಕ್ಕೆ ಇಷ್ಟು ವರ್ಷ ಅಂತಂದು ಬಡ್ಡಿ ಬೆಳಂಗೆ ಇರ್ತಾರಲ್ರಿ, ಹಂಗಾದ್ರೆ ಇನ್ನೂ ಉತ್ತಮ ನೋಡ್ರಿ.
ಅಯ್ಯೋ ದೇವ್ರಿ, ಈಕೇನಿಕ್ಕಿ ಎಲ್ಲ ತಿಳ್ಕೊಂಬಿಟ್ಟಾಳ ಈಕಿ. ಅಯ್ಯೋ, ನನಗೆ ಗೊತ್ತಿಲ್ಲದೆಲ್ಲ ಈಕಿ ಗೊತ್ತದವು.
ಅದು ಹಂಗನವ. ಇರ್ಲಿ ಬಿಡು, LIC ಪಾಲಿಸಿನ ಮಾಡೋಣ. ನಿನ್ ಗಂಡಂದ ನಾಮಿನಿ ಮಾಡ್ತೀನಿ, ನಿಂದು ಇರ್ತ ತುಂಬಾನ ಎದಕ್ಕರ ಆಕತಿ ಮುಂದೆ.
ಅದೇ ಮಾವರ, ಈಗಂತೂ ನಮ್ಗೆ ಸದ್ಯಕ್ಕೆ ಅದು ಅನುಕೂಲ ಆಗಲ್ಲ ನೋಡ್ರಿ. ಆಮೇಲೆ ಬೇಕಿದ್ರೆ LIC ಒಳಗೂ ಇಷ್ಟು ವರ್ಷ ಇಂತ ಇಷ್ಟು ವರ್ಷ ಅಂತ ಆದಮೇಲೆ ಅದರ ಬಡ್ಡಿ ಬರಂಗೆ ಬೇಕಿದ್ರೆ ಬರುತ್ತೆ. ವಿಚಾರ ಮಾಡಿ ಅದ್ರ ನೋಡಿ ಯಾವ್ಯಾವುದು ಈಗ ಒಂದೊಂದು ಥರ LIC ಇದವ್ರಿ, ನಾವು ಸತ್ತ ಮೇಲೆ ನಮ್ಮ ಇಲ್ದವ್ರಿಗೆ ನಾವೇನು ನಾಮಿನಿ ಅಂತ ಕೊಟ್ಟಿರ್ತೀವಲ್ಲ ಅವ್ರಿಗೆ ಬರಂಗ, ಇಲ್ಲ ಇಷ್ಟು ವರ್ಷ ಆದ್ಮೇಲೆ ಅದು ವಾಪಸ್ ರಿಟರ್ನ್ ಬಡ್ಡಿ ಬೀಳೋದು ಬರಂಗ, ಆಮೇಲೆ ಇಷ್ಟು ವರ್ಷ ಆದ್ಮೇಲೆ ನಾವು ತಕ್ಕೋಬೋದು, ಇಲ್ಲ ಅದ್ರ ಮೇಲೆ ಸಾಲ ತಕ್ಕೋಬೋದು ಅಂತೆಲ್ಲ ಇರುತ್ತೆ ರೀ. ಮತ್ತು ವಿಚಾರ ಮಾಡಿ ಅದನ್ನು LIC ಕಟ್ಟೋದು ಬೇಸಿರುತ್ತೆ.
ನೋಡ್ವಾ ಸಸಿ, ನಿಂಗೆ ಅಷ್ಟೆಲ್ಲ ತಲೆ ಕೆಡ್ಸ್ಕೊಬೇಡ. ನಾನು ಕಟ್ಟತ್ತ ರೊಕ್ಕ ಕಟ್ಟತ್, ನಾನು ನಿನಗೇನೋ ಒಂದು ಒಳ್ಳೇದಾಗ್ಲಿ ಅಂತ ಮಾಡತ್ತೀನಿ. ನೀನು ಸುಮ್ಮನಿರು, ನಾನು ಕಾಗದಪತ್ರ ಎಲ್ಲ ನಿನಗೆ ಕೊಡ್ತೀನಿ, ಸಹಿ ಮಾಡ್ಕೊಡು ಅಷ್ಟೇ. ನಾನು ಅದಕ್ಕೆ ಏನೇನು ಮಾಡ್ಬೇಕು ನಾನು ಅದ್ನ ವಿಚಾರ ಮಾಡಿ ನಾನು ಎಲ್ಲ ಬಗೆಹರಿಸ್ತೀನಿ. ನೀನು ಸಹಿ ಮಾಡಷ್ಟೇ ಏನ.
ಇಲ್ಲದ ಮಾತಾಡ್ತಾಳ. ಹಿಂಗ ನಿಂತ್ರೆ ನನ್ಗೆ ಮತ್ತು ಸಿಟ್ಟು ಮತ್ತೆ ಕಿನ್ನ.
ಅಲ್ಲವಾ, ನಿಮ್ಮ ಮಾವ ಯಾವ ಶಸ್ತ್ರಗೂ ಹಿಂಗೆ ರೊಕ್ಕ ಪಕ್ಕ ಇಡ್ತೀನಿ ಅಂತ ಅಂದಿಲ್ಲ. ಏನೋ ನಿನಗೆ ಇಡ್ತೀನಿ ಅಂತ ಹೇಳಾನ, ಯಾಕೆ ವಾದಿಸ್ತಿ? ಏನೋ ಒಂದು ಮಾಡಕತ್ತಂದಿಲ್ಲ. ಎಲ್ಲ ನೀನು ಹಿಂಗೆ ಮಾಡ್ಬೇಡ. ಈಗ ನೋಡು, ನಿಮ್ಮ ಮಾವ ಸಿಟ್ಟು ತರಿಸ್ಬೇಡ. ನಿಮ್ಮ ಮಾವ ಎಷ್ಟು ನಿನಗೆ ಒಳ್ಳೇದು ಮಾಡತ್ತಾನ, ಇವತ್ತು ಇನ್ನೊಂದು ಮಾಡ್ತಾನ, ನಾಳೆ ಇನ್ನೊಂದು ಮಾಡ್ತಾನ, ಇನ್ನೊಂದು ಮಾಡ್ತಾನ, ಇಡೀ ಓಟು ಮನಿ ಆಸ್ತಿ ರೊಕ್ಕ ಎಲ್ಲ ಬಂಗಾರ ಎಲ್ಲ ನಿಂದ ಅಲ್ಲನ, ಏನೋ ಮಾಡಾಕ್ತಾನ, ಸುಮ್ಮನೆ ಹ್ಞೂ ಅನ್ನೋದು ಕಲಿ ಅಷ್ಟೇ. ಅಯ್ಯೋ ಅತ್ತಿಯರ, ನಾನು ಹಂಗೆ ಅನ್ಲಿಲ್ರಿ. ಅವ್ರು ಏನು ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಬಿಡ್ರಿ, ನಾನೇನು ಬ್ಯಾಡ ಅಂದಿಲ್ರಿ. ಆದ್ರೆ ನೀನು ಓದಕ್ಕೆ ಅನುಕೂಲ ಆಗತ್ತೆ ಅಂದ್ರಲ್ರಿ, ಓದೋದಕ್ಕೆ ಅಂದ್ರೆ ಅದ್ರಕ್ಕಂತ ಈಗ ಉಪಯೋಗ ಇಲ್ಲ ಅದು ಇವಾಗಿಲ್ಲ. ಆಮೇಲೆ ಅದ್ರೊಳಗೆ ನಾ ಬೇರೆ ಬೇರೆ ಟೈಪ್ ಅದಾವಲ್ಲ, ಅದನ್ನ ನೋಡಿ ವಿಚಾರ ಮಾಡಿ ಬೇಕಿದ್ರೆ ಆ ಪಾಲಿಸಿ ತುಂಬ ವ್ಯವಸ್ಥೆ ಮಾಡೋಣ ಅಂತ ಹಂಗಂದ್ರೆ ಅಷ್ಟೇ ರೀ. ಅಲ್ಲವಾ, ನಿಮ್ಮ ಮಾವ ಈಗ ತುಂಬಾಕತ್ತಾನಂದ್ರೆ ಅತ್ತಗಷ್ಟು ಗೊತ್ತಿರಲ್ಲ ಅದು ಯಾವ್ದು ಮಾಡಿಸ್ಬೇಕು ಯಾವ್ದು ಮಾಡಿಸ್ಬಾರ್ದು ಹೆಂಗೆ ಏನು ಅಂತಂದು ಮಾತೆಲ್ಲ ಮಾಡಿಸ್ತಾನ. ನೀ ಸುಮ್ಮನೆ ಕಾಗದ ಪತ್ರ ಸಹಿ ಮಾಡ್ಕೊಡು, ಸುಮ್ಮನೆ ಎದುರು ವಾದಿಸಿ ಅದು ಸಿಟ್ಟಿಗೆ ಮಾಡ್ಬೇಡ. ನಿಮ್ಮ ಮಾವ ಸಿಟ್ಟು ಗನ ಇದು ಯವ್ವ, ನನಗೆ ಗೊತ್ತು, ನಿನಗೇನೋ ಗೊತ್ತಿಲ್ಲ, ಇನ್ನ ನಿನ್ನೆ ಮನೆ ಬಂದಕ್ಕೆ ನೀನು ಯಾಕೆ ತಲೆ ಕೆಡಿಸ್ಕೊತಿದ್ದಿ, ಸುಮ್ಮನಿರು. ಆಯ್ತು ಬಿಡ್ರಿ ಅತ್ತೀರ, ಅಷ್ಟೇ ರೀ. ಏ ತಂಗಿ, ಇಲ್ಲಿ ಬಾ ಇಲ್ಲಿ. ಹಾಂ ಹೇಳ್ರಿ ಅಮ್ಮಾರೆ. ಅಲ್ಲ, ನೀನು ನಿಂಗ ಒಂದು ಸೊಸಿ ಅಲ್ಲ? ಹ್ಞೂ ರೀ ಅಮ್ಮಾರೆ. ಮೊನ್ನೆ ಮದುವೆ ಮಾಡ್ಕೊಂಡು ಬಂದಲ್ಲ ಹೊತ್ತು ಮುಳುಗಿದ್ಮೇಲೆ ನೋಡಿದೆ. ಹ್ಞೂ ರೀ ಅಮ್ಮಾರೆ. ಅಲ್ಲ ತಂಗಿ, ನಿನ್ನ ಹೆಸರು ಏನು? ನನ್ನ ಹೆಸರು ಭಾಗ್ಯ ಅಂತಾರೆ. ಅಲ್ಲ ಭಾಗ್ಯ, ಈ ಮನೆ ವಿಚಾರ ಏನಾರ ತಿಳ್ಕೊಂಡು ಮಾಡ್ಕೊಂಡು ಏನು ಹಂಗೆ ಹೇಳಾರ್ದ ಮಾಡ್ಕೊಂಬಂದಾರ? ಓ, ಈ ಮನ್ಯಾಗ ಸ್ವಸ್ತ್ರದನ್ರಿ ಎಲ್ಲಾರಿಪ್ಪ. ಅದೇ ಮೂರು ಮಂದಿ ಸ್ವಸ್ತ್ರು, ಅದೇನ ಒಬ್ಬಾಕಿ ಆರಾಮೆಲ್ಲ ಸತ್ತು, ಒಬ್ಬಾಕಿ ಓಡೋದ್ಲು, ಒಬ್ಬಾಕಿ ಬಾವ್ಯಾಗ ಬಿದ್ದಿದ್ಲು, ಏನೋ ಕಾಲ್ಜಾರಿ ಅಂತಂದು ಹೇಳಾರಿಪ್ಪ, ಎಲ್ಲ ಹೇಳೇ ಮಾಡ್ಕೊಂಬಂದಾರ. ನೋಡುವ, ನಿಂಗೊಂದು ಮಾತು ಹೇಳ್ತೀನಿ. ಈ ಮುಂಚೆ ಒಬ್ಬಾಕಿದ್ಲಲ್ಲ ಲಕ್ಷ್ಮಿ ಅಂತಂದು ನಿನ್ನ ಗಂಡನ ಹೆಂಡ್ತಿ, ಆಕೆಗೂ ನಾನು ಕರೆದು ಹೇಳಿದ್ದೆ, ನೋಡುವ ಇಬ್ಬರು ಹಿಂಗೆ ಸತ್ತಾರ, ಆಕೆ ಓಡೋಗಿಲ್ಲ, ಆಕಿನೂ ಇಲ್ಲೇ ಸತ್ತಾಳ, ಆಕೆಗೆ ಆರಾಮಿದ್ದಿಲ್ಲ ಅಂದರು ಆಕೆ ಆರಾಮ ಇದ್ಲು, ಇಲ್ಲಿ ಮನ್ಯಾಗ ಏನೋ ನಡೆಯಕತ್ತೈತಿ, ನಮಗೆ ಇಲ್ಲಿ ಮನೆ ಎದುರಿಗೆ ನಮಗೆ ತಿಳಿತೈತಿ, ನೀನು ಹುಷಾರಿರು ಅಂತ ಆಕಿ ಎಷ್ಟು ಹೇಳಿದೆ. ಹೇಳಿದ್ರೆ ಆಕಿ ಪಾಪ ನಂಬಿಲ್ಲೋ ಬಿಟ್ಲೋ ಗೊತ್ತಿಲ್ಲ, ಆಕಿದು ಸಾವಾತು. ಈಗ ಮೂರು ಮಂದಿ ಹಿಂಗೆ ಸಾವಾಗೈತಿ, ಈಗ ನಾಲ್ಕನೇದಕ್ಕೆ ನೀ ಬಂದಿದ್ದಿ ನೋಡು. ನಿನಗೂ ನಾ ಒಂದು ಕಿವಿ ಮಾತು ಹೇಳ್ತೀನಿ, ಯಾಕಂದ್ರೆ ನಾನು ಹಿರೇಕಿ, ನಮ್ಗೆ ಕಣ್ಣಿಲ್ಲೇ ನೋಡ್ಕೊಂಡು ಸುಮ್ಮನೆ ಇರೋಕೆ ಆಗಲ್ವಾ? ಯಾಕಂದ್ರೆ ಅವು ಏನ ದೊಡ್ಡವ್ರ ಗುಣ ನಂಗೆ ಒಳ್ಳೇದು ಮಾಡ್ಬೇಕಂತಂದು ಬಯಸ್ತೀವಿ, ಕೆಟ್ಟದ್ದು ಕಣ್ಣಿಲ್ ನಡೆಯತ್ತಂದ್ರೆ ಸಹಿಸಕ್ಕೆ ಆಗಂಗಿಲ್ಲ ನೋಡು. ಅದಕ್ಕೆ ನೀನು ಕರೆದು ಹೋದ್ ಕಿವಿ ಮಾತು ಹೇಳ್ತೀನಿ, ತಿಳ್ಕೊಂಡು ಕೇಳಂಗಿದ್ರೆ ಕೇಳು. ಈ ಹಿಂದೆ ಆಕಿ ಕೇಳಿಲ್ಲ ಏನು ಬಿಟ್ಲೋ ಗೊತ್ತಿಲ್ಲ, ಅರ್ಥ ಮಾಡ್ಕೊಂಡ್ಲೋ ಏನು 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 ತಿಳ್ಕೊಂಡ್ಲೋ ಗೊತ್ತಿಲ್ಲ. ಈಗ ನಿನಗೆ ಹೇಳ್ತೀನಿ, ನಾ ಅಂದದ ಮಾತು ನೀವು ಹೋಗಿ ನಿಮ್ಮ ಅತ್ತಿ ಮಾವನ್ನ ಕೇಳಕ್ಕೆ ಹೋಗ್ಬೇಡ. ಬಹುಶಃ ಆಕಿ ಲಕ್ಷ್ಮಿ ಹಂಗೆ ಮಾಡಿದ್ದಂಗೆ ಅದಾಳ. ಕೇಳಿದ್ದಕ್ಕೆ ಅವರು ಉಲ್ಟಾ ಏ ಅವ್ರ ಮಂದಿ ಹೊಟ್ಟೆ ಕಿಚ್ಚು, ಮೂರು ಮೂರು ಮದುವೆ ಆಗ್ಯಾವು ಅಂತ ಏನಾರ ಹಂಗೆ ಹಿಂಗೆ ಅಂತ ಹುಟ್ಟಿಸ್ತಾರ ಮಂದಿ ಹಂಗೆ ಹಿಂಗೆ ಅಂತ ಹೇಳಿ ಆಕಿನ ಸುಮ್ಮನೆ ಮಾಡಿದ್ದಂಗೆ ಅದಾರ. ಪಾಪ ಅದು ನಂಬ್ಲಾರ್ದ ಸತ್ತೋತು ಹುಡುಗಿ. ಈಗ ನಾನು ನಿನಗೆ ಹೇಳಕತ್ತೀನಿ, ನಾ ಹೇಳೋ ಮಾತು ನಿಮ್ಮ ಅತ್ತಿ ಮಾವನ್ ಕೇಳಬೇಡ. ಆದ್ರೆ ನಿನಗೆ ಸ್ವಂತ ಬುದ್ಧಿ ಅಂತ ಇರುತ್ತಿಲ್ಲ, ಸೂಕ್ಷ್ಮವಾಗಿ ಮನೆಯೊಳಗೆ ವಾತಾವರಣ ನಡೆ ತಿಳ್ಕೊ, ಯಾಕೆ ಅವ್ರು ಸತ್ರು ಅಂತ ತಿಳ್ಕೊ, ಈ ಇದಕ್ಕೆ ಹಿನ್ನೆಲೆ ಏನು ಅಂತ ತಿಳ್ಕೊ. ಆದ್ರೆ ನಿನ್ನ ಮೈ ತುಂಬ ಕಣ್ಣಾಗಿರ್ಬೇಕು. ನೀನು ಬದುಕ್ತೀವೋ ಸಾಯ್ತೀವೋ ಗೊತ್ತಿಲ್ಲ, ಈ ಮನೆಗೆ ನೀ ಬರ್ಬಾರ್ದಿತ್ತು ಬಂದ್ಬಿಟ್ಟಿದಿ. ಆದ್ರೆ ನಮಗೆ ನಿನ್ನ ಮದುವೆ ಮಾಡ್ಕೊಂಬರೋದು ಗೊತ್ತಿಲ್ಲ, ಅಕಸ್ಮಾತ್ ನಿನ್ನ ಮಾಡ್ಕೊಂಬರ್ತಾನೆ ಗೊತ್ತಿದ್ರೆ ನಾವು ಹೆಂಗಾರ ಮಾಡಿ ಅಲ್ಲಿಗೆ ಬಂದು ತಪ್ಸೋಕೆ ಪ್ರಯತ್ನ ಮಾಡ್ತಿದ್ವಿ. ಆದ್ರೆ ಗೊತ್ತಿಲ್ಲದಂಗೆ ಮಾಡ್ಕೊಂಬರ್ತಾರೆ ಇವರು, ಯಾರ ಮನೆಯವರು ಏನಂತ ಯಾರಿಗೂ ಗೊತ್ತಲ್ಲಾರ್ದಂಗೆ ಇದಕ್ಕಿದ್ದಂಗೆ ಗುಡಿಯ ತಲೆ ಕಟ್ಸ್ಕೊಂಡ್ ಬರ್ತಾರೆ, ಊರಾಗ ಎಲ್ಲ ಗೊತ್ತಾಗಬಾರ್ದು ಅಂತೇಳಿ. ಹಾಗಾಗಿ ಈಗ ಮದುವೆ ಆದ್ಮೇಲೆ ನಾವು ಏನು ಮಾಡೋಕ್ಕಾಗತ್ವಾ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ನಾನು ಒಂದು ಜೀವ ಉಳಿಸ್ಬೇಕು ಅನ್ನೋದಕ್ಕೆ ಬಡದಾಡ್ತೀನಿ ಅಷ್ಟೇ ಬಿಟ್ಟರೆ ನನಗೇನೋ ನೀನೇ ನನಗೆ ಆಸ್ತಿ ಕೊಡ್ತೀಯಾ, ಇಲ್ಲ ನಿಂದು ಏನಾರು ನನ್ನ ಬಂಗಾರ ಒಡೆ ವಸ್ತ್ರ ಕೊಡ್ತೀಯಾ, ನಿನ್ನಿಂದ ನನಗೇನು ಲಾಭ ಐತಿ ಹೇಳು? ಏನೂ ಇಲ್ಲ. ಆದರೆ ನನಗೆ ನನ್ನ ಮೊಮ್ಮಕ್ಕಳು ಅರಿಯವ, ನೀವು ಜೀವ ಕಣ್ಣಲ್ಲಿ ಹೋಗೋದು ನೋಡಬಾರ್ದು, ಹೆಂಗೆ ತಪ್ಪಿಸ್ಲಪ್ಪ ಅಂತ ಒದ್ದಾಡ್ತೀನಿ ಅಷ್ಟೇ. ಆದರೆ ನಿಮ್ಮ ಅತ್ತಿಗೆ ಹೇಳೋಕ್ಕಾಗಲ್ಲ, ನಿಮ್ಮ ಮಾವ ಹೇಳೋಕ್ಕಾಗಲ್ಲ, ನಿನ್ನ ಗಂಡ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಹೇಳಿದ್ರೆ ಏನು ನೋಡಿ ಏನು ಅಂತಂದು ನಮ್ಮನ್ನ ಹೊಡಿತಾರೆ ಹಿಂದಗಡ್ಸೆ. ಅದಕ್ಕೆ ನೋಡುವ, ಅರ್ಥ ಮಾಡ್ಕೊ, ಸೂಕ್ಷ್ಮ ಸೊನ್ನೆಲೆ ನೀನೇ ಒಂಚೂರು ವಿಚಾರ ಮಾಡಿ, ಇಲ್ಲೇನೋ ನಡೆಯಕತ್ತೈತಿ, ಎದಕ್ಕೆ ಸಹಾಯಕತ್ತಾರ ಗೊತ್ತಿಲ್ಲ, ಅದೇನಂತ ಅರ್ಥ ಮಾಡ್ಕೊಂಡು ನೀನು ಮೈ ತುಂಬ ಕಣ್ಣಾಗಿದ್ದು ಅದರ್ಲಿಂದ ಪಾರಾದಿ ನೀ ಉಳಿತಿ ತಂಗಿ. ಇಲ್ಲಾಂದ್ರೆ ನಿನ್ನೂ ಇವ್ರು ಹೆಣ ಮಾಡಿ ಮತ್ತೆ ಇನ್ನೂ ಬೇಕಂಗೆ ಕರ್ಕೊಂಬರ್ತಾರೆ. ಹುಷಾರು ನೋಡುವ, ಹೇಳಷ್ಟಂತ ಹೇಳೇನಿ, ಕೇಳೋದು ಬಿಡೋದು ನಿನ್ನಿಷ್ಟ. ಹೌದಲ್ಲ, ಈ ಅಜ್ಜಿ ಹೇಳಕತ್ತಿದ ಮಾತು ಕರೆವು. ತಾನು ಹುಂಬುಷೇನಿಗತೆ ಇವರಿಷ್ಟು ಪ್ರೀತಿ ಮಾಡತ್ತಾರಲ್ಲ ಅಂತಂದು ಇವ್ರಿಗೆ ಹೇಳ್ದಂಗೆ ಕೇಳ್ಕೊಂಡು ನಾನು ಅಷ್ಟು ಇದು ಮಾಡ್ತೀನಿ. ಆದರೆ ಇವರಿಷ್ಟು ಪ್ರೀತಿ ತೋರ್ಸೋದ್ರಿಂದ ನನಗೂ ಅನುಮಾನ ಬರುತ್ತಾ. ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತಾರೆ. ಇವರಿಷ್ಟು ಪ್ರೀತಿ, ಇಷ್ಟು ವಿನಯ, ಇಷ್ಟು ನಡವಳಿಕೆ, ಹೌದೌದು, ಏನೋ ಮುಚ್ಚಕ ಇಷ್ಟು ನಾಟಕ ಮಾಡತ್ತಾರ ಅನ್ಸತತಿ. ಆದ್ರೆ ಏನೋ ಐತಿ, ಏನೋ ಐತಿ ಇಲ್ಲಿ, ಅದನ್ನ ನಾನು ಕಂಡು ಹಿಡ್ಕೊಂಡ್ರೆ ನಿಜವಾಗ ನಾ ಉಳಿತೀನಿ. ಇಲ್ಲ ನಾನು ಅವ್ರಂಗ ಹುಂಬುಷೇನಿಗತಿ ಜೀವನ ಮಾಡಕತ್ರ ನನ್ನ ಎಲ್ಲಿ ಹುಡ್ಕೊಳ್ತಾರೇನ, ಯಾವುದನ್ನು ಅಷ್ಟು ಇದು ಮಾಡ್ಬಾರ್ದು. ನಾನು ನಮ್ಮಪ್ಪ ನಮ್ಮ ಅಂದೆ, ಇವ ಬೇಡ ಅಂತ ಹೇಳಿದ್ರೆ ಇವರು ಅವ್ರು ಹೇಳಿದ ಮಾತು ಕೇಳ್ಕೊಂಡು ನಂಬ್ಕೊಂಡು ನನ್ನ ಮದುವೆ ಮಾಡಿಕೊಟ್ರು. ಆದ್ರೆ ನಾನು ಇಲ್ಲ ಇಲ್ಲ ತಡಿದಕ್ಕೆ ಮಾಡ್ತೀನಿ. ಅಜ್ಜಿ ಅಜ್ಜಿ ಏನವ ಅಜ್ಜಿ, ನಿಮ್ಮ ಮನ್ಯಾಗ ಫೋನ್ ಐತನ್ರಿ? ಹ್ಞೂ ಐತಿ. ಅದೇನೋ ನನ್ನ ಮಗಂದು ಆ ಮೊಬೈಲ ಮೊಬೈಲ್ ಅಂತಾರಲ್ಲ, ಐತಿ. ಅಜ್ಜಿ ನಂಗೆ ಒಂಚೂರು ಕೊಡ್ತೀರಾ? ಆಯ್ತು ತಗೋರವ, ತರ್ತೀನಿ ತಡಿ. ಹ್ಞೂ ಫೋನ್ ತೊಗೊಂಡು CID ಆಫೀಸಿಗೆ ಫೋನ್ ಹಚ್ತೀನಿ ತಡಿ ಫಸ್ಟ್, ಏನಂತ ಅವರ ಇದಕ್ಕೆ ದಾರಿ ಕಾಣಿಸ್ತಾರ. ಹಿಡಿ ತಂಗಿ ಫೋನ್ ತಗೋ.
9204145. Hello hello, CID office, Rani speaking. Madam, ನಾವಿಲ್ಲಿ ಗದಗಿನಿಂದ ಮಾತಾಡೋದು ಮೇಡಮ್. ಹಾಂ, ಹೇಳ್ರಿ ಮೇಡಮ್. ನಾನು ನಿನ್ನೆ ಅಷ್ಟೇ ಇಲ್ಲಿ ಮದುವೆ ಮಾಡ್ಕೊಂಬಂದೀನಿ ಮೇಡಮ್, ಇಲ್ಲಿ ಮನೆಯೊಳಗೆ. ಓ ಹೌದಾ, ಸರಿ. ನಾ ಒಂದು ಕೆಲಸ ಹೇಳ್ತೀನಿ, ನೀವು ಆ ಪ್ರಕಾರ ಮಾಡಿರಿ. ಏನು ಹೇಳ್ರಿ ಮೇಡಮ್, ಮಾಡ್ತೀನಿ. ಹ್ಞೂ ಆಯ್ತು ರೀ ಮೇಡಮ್, ಅಷ್ಟೇ ಮಾಡಿರಿ. ನಾ ಹಂಗೆ ಹೇಳ್ತೀನಿ ತಗೋರಿ, ನೀವು ಬರ್ರಿ. ಇವಾಗ ನಾಳೆ ಬರ್ತೀರಿ? ಹಾಂ, ನಾನು ನಾಳೆ ಬರ್ತೀನಿ. ನಾವು ಏನು ಪ್ಲ್ಯಾನ್ ಮಾಡ್ಕೊಂಡ್ವಲ್ಲ ಅದೇ ಪ್ರಕಾರ ಮಾತಾಡ್ರಿ ನೀವು. ಹಾಂ, ನಾ ಮುಂದೆ ಮತ್ತೇನಂತ ಹೇಳ್ತೀನಿ ತಗೋರಿ. ನಾಳೆ ಬರ್ತೀನಿ ತಗೋರಿ. ಓಕೆ ಮೇಡಮ್, ಆಯ್ತು. ಯಾರಿಗೆ ಹಚ್ಚಿತ್ತವ ಅಮ್ಮ? ನೀವು ಅಂದ್ರಲ್ಲ, ನೀವು ಅಂದ ಮಾತಿನೊಳಗೆ ಒಂದೊಂದು ಮಾತೂ ಸತ್ಯ ಇತ್ತು. ನನಗೂ ಯಾಕೋ ಈ ಅನುಮಾನ ಇತ್ತು, ಆದರೂ ನೀವು ಹೇಳೋವರೆಗೂ ನನ್ನ ತಲೆ ಬಂದಿದ್ದಿಲ್ಲ. ಈಗ ನೀವು ಹೇಳಿದ್ರಲ್ಲ, ನಾನು ಎಚ್ಚೆತ್ಕೊಂಡೆ. ಅದಕ್ಕೆ ನಾನು CID ಆಫೀಸರಿಗೆ ಫೋನ್ ಹಚ್ಚಿನಿ. ಮತ್ತು ನೀವು ಯಾರಿಗೂ ಹೇಳ್ಬೇಡ್ರಿ, ನನಗೆ ನಿಮಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು. ಅವ್ರು ಬರ್ತಾರೆ, ಅವ್ರು ಬಂದು ಇಲ್ಲಿ ಏನೇನು ನಡೆದೈತಿ ಪ್ರತಿಯೊಂದು ಜಾಲಾಡ್ತಾರೆ. ಜಾಲಾಡಿ ಇವ್ರನ್ನೆಲ್ಲ ಏನೇನೋ ಸತ್ಯ ಎಲ್ಲ ಹೊರಗೆ ಹಾಕಿಸ್ತಾರೆ. ನೀವು ಸುಮ್ಮನೆ ಇಷ್ಟು ದಿವ್ಸ ನಿಮ್ಮ ಅಂತಲ್ಲಿ ಇದ್ದಿದ್ದೆಲ್ಲ ನೋವು ಸಂಕಟ ಎಲ್ಲ ಹೊರಗೆ ಬರುತ್ತೆ. ಸುಮ್ಮನೆ ರೀ, ನಾನು ಉಳಿತೀನಿ. ಇವ್ರು ಏನಾರು ಅಕಸ್ಮಾತ್ ಹಂಗೇನಾರು ಕೆಟ್ಟದ್ದು ಮಾಡಿದ್ರೆ ಅದನ್ನು ಹೊರಗೆ ಬರುತ್ತೆ. ಅದಕ್ಕೆ ಅವ್ರಿಗೆ ಫೋನ್ ಹಚ್ಚಿನಿ. ನನ್ನ ಕೈಲಂತೂ ಅದು ಏನು ಮಾಡೋಕ್ಕಾಗಂಗಿಲ್ಲ. ಅವರು ತಮ್ಮದೇ ಆದ ಒಂದು ರೀತಿ ಒಳಗೆ ತನಿಖೆ ಮಾಡಿ ಹೊರಗೆ ತೆಗಿತಾರೆ. ಅದಕ್ಕೆ ಅವ್ರಿಗೆ ಹೇಳಿ ಮತ್ತು ಯಾರು ಮಂದಿ ಹೇಳಲ್ಲಮ್ಮ? ಇಲ್ಲವ, ಒಳ್ಳೇದಾಗಲಿ ಅಂತ ನಾ ಬಯಸೀನಿ. ನೀನು ಹಿಂಗೆಲ್ಲ ಮಾಡತ್ತಿದಲ್ಲ, ಶಾಣ್ಯಾಕೆ ಅದವ. ಅವ್ರಂಗೆ ನೀವು ಹೊಂಬಾಗ್ಲಿಲ್ಲ, ತಿಳುವಳಿಕಿಸ್ತದಿ. ಓದಿ ಅಂದಂಗೆ ಐತಲ್ಲ ತಂಗಿ, ಫೋನ್ ನಂಬರ್ ಗಿಂಬರ್ ಎಲ್ಲ ಗೊತ್ತದವ ನಿಂಗೆ. ಅಮ್ಮ, ಕಾಲೇಜ್ಗೆ ಹೋಗ್ತೀನಿ, ಓದ್ತೀನಿ, ಇವ್ರು ನಾನು ಓದಿಸ್ತೀನಿ ಅಂತಲೇ ಕರ್ಕೊಂಬಂದಾರ. ಈಗ ನೀ ಹೇಳಿದ್ಮೇಲೆ ನನಗೆ ಯಾಕೋ ಏನೈತೆ ಏನ ನೋಡವ. ಅದಕ್ಕೆ ದೊಡ್ಡವರು ಅಂತಾರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ. ನೋಡು, ವಿದ್ಯೆ ಇಲ್ಲದ್ದು ಮೂರು ಮಂದಿ ಅವರು ಸತ್ತೋದ್ರು. ನೀನು ಕಲ್ತಿದಿ, ವಿಚಾರ ಮಾಡೋ ಶಕ್ತಿ ಐತಿ, ಆಮೇಲೆ ಎದುರಿಸುವಂಥದ್ದು ಇದು ಐತಿ. ನೋಡು, CID ಗೀಡಿ ಇವೆಲ್ಲ ನಿನಗೆ ಗತಿ ಐತೈತಿ. ನೋಡವ, ಎಂಥ ಶಾಣೆಕಿದಿ. ಆಗಲಿ ಆಗಲಿ, ಮಾಡಲಿ. ಅವ್ರು ಬಂದು ಏನು ತನಿಖೆ ಮಾಡ್ತಾರೆ ಮಾಡಲಿ. ಅವ್ರು ಹೇಳ್ದಂಗೆ ನೀ ಕೇಳ್ಕೊಂಡ್ರು. ಹಾಂ, ಬೇಕಿದ್ರೆ ನನಗೂ ಒಟ್ಟು ಏನಾರು ಹೇಳಂಗಿದ್ರೆ ಹೇಳು, ಇಲ್ಲ ನನ್ನ ಕೈಲಿಂದ ಏನಾರು ನಿಂಗೆ ಸಹಾಯ ಬೇಕಂದ್ರೆ ನಾನು ಮಾಡ್ತೀನಿ. ಏನಾರ ಇಲ್ಲ CID officer ನಾನು ಏನಾರು ವಿಚಾರ ಮಾಡಂಗಿದ್ರೆ ಕರೆಸು, ನಾನೇ ಹೇಳ್ತೀನಿ ಅಂತ ನಂಗೆ ಗೊತ್ತಿದ್ದಟ್ಟೆ. ಆತ್ರಿ ಅಮ್ಮ, ನಾ ಹೋಗ್ತೀನಿ ರೀ. ಭಾಳ ಹೊತ್ತು ಮತ್ತೆ ಇಲ್ಲೇ ನಿಂತಂದ್ರೆ ಮತ್ತೆ ಅನುಮಾನ ಬರುತ್ತೆ. ಆಯ್ತು ತಗೋ ತಂಗಿ, ಹಂಗೇನಾರ ಇದ್ರೆ ಇಲ್ಲಿ ಹಿತ್ತಲ್ದಾಗ ಬಾ. ಇಲ್ಲೇ ನಾನು ನಮ್ಮ ಹಿತ್ಲ ನಿಮ್ಮ ಹಿತ್ಲ ಕುಡಿ ಐತಲ್ಲ, ಒಂದು ಮಾತು ಅಮ್ಮ ಅಂತ ಕರಿ, ನಾ ಬರ್ತೀನಂತೆ. ತಮ್ಮ, ಪುಣ್ಯ ಬರ್ಲ್ರಿ, ನೀವು ಇಷ್ಟು ಕಾಳಜಿ ಮಾಡಿ ನನ್ನ ಜೀವಕ್ಕೆ ನೀವು ಬ್ರದರ್ಲಲ್ಲಿ ಬಡ್ದಾಡಕ್ಕ. ಆಯ್ತು ರೀ, ಏನಾರ ಇದ್ರೆ ನಿಮ್ಮನ್ನು ಕರಿತೀನಿ ತಗೋರಿ ಅಮ್ಮ.